My channel Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪೂಜೆಗೆ ಎಲ್ಲ ತಯಾರಿ ಮಾಡ್ಕೋತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಾಮತ್ ಅವ್ರ ಫೋನ್ ಬರುತ್ತೆ. ಆಗ ಭಾಗ್ಯ ಕಾಮತ್ ಅವ್ರ ಫೋನ್ ನ ರಿಸೀವ್ ಮಾಡ್ತಾರೆ. ಹಲೋ ಹೇಳಿ ಮಾವ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಭಾಗ್ಯ ವೆನ್ಯೂನ ರೀಚ್ ಆದ್ರ ಅಂತ ಕಾಮತ್ ಹೇಳ್ತಾರೆ. ಹಾ ಮಾವ ರೀಚ್ ಆಗಿ ಆಯ್ತು ಅಂತ ಭಾಗ್ಯ ಹೇಳ್ತಾರೆ. ಇವೆಂಟ್ ಮ್ಯಾನೇಜರ್ಗೆ ವೆನ್ಯೂನೆಲ್ಲ ತೋರ್ಸಕ್ ಹೇಳಿದೆ, ತೋರಿಸುದ್ನಾ, ಎಲ್ಲ ಓಕೆ ಅಲ್ವಾ, ಏನಾದ್ರು ಚೇಂಜಸ್ ಆಗ್ಬೇಕಾ ಅಂತ ಕಾಮತ್ ಅವ್ರು ಕೇಳ್ತಾರೆ. ಅಯ್ಯೋ ಹಂಗೇನಿಲ್ಲ ಮಾವ, ಎಲ್ಲಾನು ತುಂಬಾ ಚೆನ್ನಾಗಿದೆ ಅಂತ ಭಾಗ್ಯ ಹೇಳ್ತಾರೆ. ಏನೇ ಚೇಂಜ್ ಆಗ್ಬೇಕಾದ್ರೂ ಹೇಳಮ್ಮ, ಮುಜುಗರ ಪಟ್ಕೋಬೇಡ ಅಂತ ಕಾಮತ್ ಹೇಳ್ತಾರೆ. ಹಾ ಮಾವ, ನೀವು ಬರೋದಕ್ಕೆ ಇನ್ನು ಎಷ್ಟೊತ್ತಾಗುತ್ತೆ ಅಂತ ಭಾಗ್ಯ ಕೇಳ್ತಾರೆ. ಬರ್ತಾ ಇದೇವಮ್ಮ, ಇನ್ ಸ್ವಲ್ಪ ಹೊತ್ತಿಗೆ ಬಂದ್ಬಿಡ್ತೀವಿ ಅಂತ ಕಾಮತ್ ಹೇಳ್ತಾರೆ. ಸರಿ ಅಂತ ಹೇಳಿ ಇಬ್ರು ಕಾಲ್ ಕಟ್ ಮಾಡ್ತಾರೆ. ಭಾಗ್ಯ ಎಲ್ಲಿದ್ದಾರಂತೆ, ಬರ್ತಾ ಇದ್ದಾರಂತ ಅಂತ ಕುಸುಮ ಕೇಳ್ತಾರೆ. ಹಾತೆ ಬರ್ತಾ ಇದಾರಂತೆ, ಇನ್ ಸ್ವಲ್ಪ ಹೊತ್ತಂತೆ ಅಂತ ಭಾಗ್ಯ ಹೇಳ್ತಾರೆ. ಹಾಗಾದ್ರೆ ವರಪೂಜೆಗೆ ಬೇಕಾಗಿರೋದೆಲ್ಲ ತಯಾರ್ ಮಾಡ್ಕೋಬೇಕು ಕಣೆ ಅಂತ ಸುನಂದ ಹೇಳ್ತಾರೆ. ಅಮ್ಮ ಎಲ್ಲಾ ತಯಾರಿ ಆಗಿದೆ, ಈ ಆರತಿ ತಟ್ಟೆಗೆ ಕರ್ಪೂರ ಒಂದ್ ಹಾಕಿದ್ರೆ ಎಲ್ಲ ಮುಗಿಯುತ್ತೆ ಅಂತ ಪೂಜಾ ಹೇಳ್ತಾರೆ. ಪೂಜಾ ನನ್ನದನ್ನ ಹಾಕ್ತೀನಿ ಬಿಡು ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಪೂಜಾ ಇನ್ನೊಂದ್ ವಿಷಯ, ವರ್ ಪೂಜೆ ಆಗ್ತಿರೋ ಜಾಗಕ್ಕೆ ನಿನ್ಗೆ ಬರೋದಕ್ಕೆ ಬಿಡಲ್ಲ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಅಲ್ಲ ಅತ್ತೆ ಅಂತ ಇಲ್ಲಿ ಪೂಜಾ ಹೇಳ್ತಿದ್ರೆ, ಪೂಜಾದೇವಿ ನಂಗೊತ್ತು ನಿನ್ಗೆ ಕಿಶನ್ನ ನೋಡ್ಬೇಕನ್ನೋ ಆಸೆ ಇದೆಯಲ್ಲ ಅಂತ ಹೇಳಿ ಇಲ್ಲಿ ಸುಂದ್ರಿ ರೇಗಿಸ್ತಿರ್ತಾರೆ. ಆಗ ಮನೆಯವರೆಲ್ಲ ಸುಂದ್ರಿ ಮಾತ್ ಕೇಳಿ ನಗ್ತಿರ್ತಾರೆ. ಈಗ ಆ ಶಾಸ್ತ್ರಗಳಿಗೆ ನೀನು ತಲೆನೇ ಹಾಕಂಗಿಲ್ಲ, ಮದ್ವೆ ಆದ್ಮೇಲೆ ಇಡೀ ದಿನ ಅವನ್ನೇ ನೋಡ್ಕೊಂಡು ಕೂತ್ಕೊಳ್ಳುವಂತೆ ಸರಿನಾ ಅಂತ ಹೇಳಿ ಇಲ್ಲಿ ಸುಂದ್ರಿ ನಗ್ತಿರ್ತಾರೆ. ಆಗ ಪೂಜಾ ನಾಚ್ಕೋತಿರ್ತಾರೆ. ಅಯ್ಯೋ ನಮ್ ಪೂಜಾ ನಾಚ್ಕೋಬಿಟ್ರು ಅಂತ ಭಾಗ್ಯ ಹೇಳ್ತಾರೆ. ಸರಿ ಸರಿ ಸುಂದ್ರಕ, ಪೂಜಾನ ಕರ್ಕೊಂಡೋಗಿ ಮುಂದಿನ ಶಾಸ್ತ್ರಕ್ಕೆ ರೆಡಿ ಮಾಡ್ಸು ಅಂತ ಭಾಗ್ಯ ಸುಂದ್ರಿಗೆ ಹೇಳ್ತಿದ್ರೆ ಇಲ್ಲಿ ಸುಂದ್ರಿ ಪೂಜಾನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆ ಕಡೆ ಕಾಮತ್ ಅವ್ರ ಮನೆಯವರು ಕಾರಿಂದ ಇಳಿದು ಕಲ್ಯಾಣ ಮಂಟಪ ಆಚೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಎಲ್ಲಾದ್ರೂ. ಕನಿಕಾ ಈ ವೆನ್ಯೂ ಸೆಲೆಕ್ಟ್ ಮಾಡಿದ್ದು ನೀನೇ ಅಲ್ವಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಹೂಡಾಡ್ ಅಂತ ಕನಿಕಾ ಹೇಳ್ತಾರೆ. ವಾವ್ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತ ಕಾಮತ್ ಅವ್ರು ಹೇಳ್ಬೇಕಾದ್ರೆ ಅಲ್ಲಿಗೆ ಸುನಂದ ಅವರು ಬೀಗ್ರೆ ಬನ್ನಿ ಬನ್ನಿ ಅಂತ ಸುನಂದ ಅವರು ಬರ್ತಾರೆ ಆಚೆ. ನಮಸ್ಕಾರ ಅಂತ ಇಲ್ಲಿ ಸುನಂದ ಹೇಳ್ತಾರೆ. ಕಾಮತ್ ಅವ್ರ ಮನೆ ಕೂಡ ಇಲ್ಲಿ ಸುನಂದ ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಭಾಗ್ಯ ಬೇಗ ಬಾರೆ, ಬೀಗ್ರು ಮನೆಯವ್ರು ಬಂದ್ರು ಅಂತ ಇಲ್ಲಿ ಸುನಂದ ಭಾಗ್ಯಂಗೆ ಹೇಳ್ತಾರೆ. ಆ ಕಡೆ ಭಾಗ್ಯನು ಹಾ ಅಮ್ಮ ಬಂದೆ ಬಂದೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಧರ್ಮಣ್ಣ ಧರ್ಮ ಅವರು ಹಾಗೂ ಗುಂಡಣ್ಣ ತನ್ವಿ ಎಲ್ಲ ಬರ್ತಾರೆ. ಕಾಮತ್ ಅವರೇ ನಮಸ್ತೆ ಅಂತ ಧರ್ಮ ಅವ್ರು ಹೇಳ್ತಾರೆ. ನಮಸ್ತೆ ನಮಸ್ತೆ ಅಂತ ಹೇಳಿ ಎಲ್ಲ ವ್ಯವಸ್ಥೆನೂ ಚೆನ್ನಾಗಾಗಿದೆ ಅಂತ ನಾನ್ ಅನ್ಕೋತೀನಿ ಅಂತ ಕಾಮತ್ ಹೇಳ್ತಿರ್ತಾರೆ ಧರ್ಮ ಅವ್ರಿಗೆ. ನೀವೇ ಎಲ್ಲ ವ್ಯವಸ್ಥೆ ಮಾಡಿರ್ಬೇಕಾದ್ರೆ ಚೆನ್ನಾಗಿರ್ಲೇಬೇಕಲ್ವಾ ಅಂತ ಧರ್ಮ ಅವ್ರು ಹೇಳ್ತಿರ್ತಾರೆ. ಹೌದು ಎಲ್ಲಿದ್ದಾರೆ ಬೀಗ್ರು ಅಂತ ಕಾಮತ್ ಅವ್ರು ಕೇಳ್ತಿದ್ರೆ, ಅವ್ರು ಇವತ್ತು ಕೈಗೆ ಸಿಗ್ತಿಲ್ಲ ಕಾಮತ್ ಅವರೇ, ಸಿಕ್ಕಾಪಟ್ಟೆ ಬಿಸಿ ಇದ್ದಾರೆ, ಅದು ಶಾಸ್ತ್ರನೆಲ್ಲ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ರು, ಬಹುಶಃ ಅಲ್ಲೇ ಇರ್ಬೋದು ಅಂತ ಧರ್ಮ ಅವ್ರು ಹೇಳ್ತಾರೆ. ಹೌದಲ್ವಾ, ಸರಿ ಸರಿ ಆಯ್ತು, ಮಗಳು ಮದ್ವೆ ಅಲ್ವಾ, ಎಷ್ಟ್ ಕೆಲ್ಸ ಮಾಡಿದ್ರು ಅದು ಮುಗಿಯೋದಿಲ್ಲ ಅಂತ ಕಾಮತ್ ಅವ್ರು ಹೇಳ್ತಾರೆ. ಇಲ್ಲಿ ಕಾಮತ್ ಅವರು ಗುಂಡಣ್ಣ ಹಾಗೂ ತನ್ವಿ ಜೊತೆ ತಮಾಷೆ ಮಾಡ್ತಿರ್ತಾರೆ. ಚೆನ್ನಾಗ್ ಕಾಣಿಸ್ತಿದೀರಾ ಅಂತ ಮಾತಾಡ್ತೀರಾ? ಹ್ಞೂ ತಾತ ಚೆನ್ನಾಗ್ ಕಾಣಿಸ್ತಿದೀವಿ, ಎಷ್ಟೇ ಆದ್ರೂ ನಮ್ ಚಿಕ್ಕಿ ಮದ್ವೆ ಅಲ್ವಾ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಾರೆ. ಅಶೋಕ್ ತಾತ ಅಂತ ಹೇಳ್ತಿದ್ದೀರಾ, ಅವತ್ತು ನನ್ ಏನ್ ಕರೆಯೋದಕ್ಕೆ ಹೇಳಿದೆ ಅಂತ ಇಲ್ಲಿ ಕಾಮತ್ ಅವ್ರು ಹೇಳ್ತಿದ್ರೆ, ಏನ್ ಕರಿಯಕ್ಕೆ ಹೇಳಿದೆ ಅಂತ ಯೋಚನೆ ಮಾಡ್ಕೊಂಡು ಇಲ್ಲ ಇಲ್ಲ ನಾವ್ ಆತರ ಎಲ್ಲ ಕಲಿಯಲ್ಲ, ನಾವು ತಾತ ಅಂತಾನೆ ಕರಿತೀವಿ, ನಮ್ಗೆ ತಾತ ಅಂತ ಕರೆಯೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಯಾಕೆಂದ್ರೆ ನೀವು ನಮ್ ತಾತನ್ ತರನೇ ಇದಿರಲ್ಲ ಅಂತ ಇಲ್ಲಿ ತನ್ವಿ ಹೇಳ್ತಿರ್ತಾರೆ. ಅದೆಲ್ಲ ಆಗಲ್ಲ, ನನ್ಗೇನು ಅವತ್ತು ಏನ್ ಕರಿಬೇಕು ಅಂತ ಹೇಳಿದೆ ಅದೇ ಕರಿಬೇಕು ಅಂತ ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಗುಂಡಣ್ಣ ಸರಿ ಆಯ್ತು, ನಿಮ್ಗೆ ಏನ್ ಕರಿಬೇಕು ಅದನ್ನೇ ಕರಿತೀವಿ, ಹಾಗೆ ನಮ್ಗೆ ಹೇಗೆ ತಾತ ಅಂತ ಕರಿಬೇಕು ಎರಡು ಸೇರ್ಸಿ ಕರಿತೀವಿ ಅಂತ ಗುಂಡಣ್ಣ ಹೇಳ್ತಾರೆ. ಆಗ ಕಿಶನ್ ಅವರು ಹೌದಾ ಏನಂತ ಕರಿತೀರಾ ಅಂತ ಹೇಳಿದಾಗ ಇಲ್ಲಿ ಗುಂಡಣ್ಣ ಮಾತ್ರ ಬ್ರೋ ತಾತ ಅಂತ ಕರಿತೀವಿ ಅಂತ ಹೇಳಿ ತಮಾಷೆ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಧರ್ಮ ಅವರು ಸುನಂದ ಅವರೇ ಭಾಗ್ಯ ಎಲ್ಲಿದ್ದಾರೆ ಕರೀರಿ ಅಂತ ಧರ್ಮ ಅವರು ಸುನಂದ ಹೇಳ್ತಾರೆ. ಹಾ ಬರ್ತಾರೆ ಬರ್ತಾರೆ ಕರ್ದಿದ್ದೀನಿ ಅಂತ ಸುನಂದ ಹೇಳ್ತಾರೆ. ಭಾಗ್ಯ ಅಂತ ಮತ್ತೆ ಸುನಂದ ಕರೀತಾರೆ. ಆ ಕಡೆ ಕುಸುಮ ಅವ್ರು ಮಾತ್ರ ಪ್ಲೇಟ್ ನೆಲ್ಲ ತಗೊಂಡು ಭಾಗ್ಯ ಹೊತ್ತಾಯ್ತು ಬೇಗ ಬೇಗ ಎಲ್ಲ ಪ್ಲೇಟ್ ತಗೋ ಅಂತ ಹೇಳಿ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮ್ಯಾನೇಜರ್ ಬರ್ತಾರೆ. ಮೇಡಮ್ ಮೇಡಮ್ ಒಂದ್ ನಿಮಿಷ ಅಂತ ಮ್ಯಾನೇಜರ್ ಹೇಳ್ತಾರೆ. ಇಲ್ಲ ಕಣಪ್ಪ, ಒಂದ್ ನಿಮಿಷನೂ ಇಲ್ಲ ಏನೂ ಇಲ್ಲ, ನೀನೇನೇ ಹೇಳ್ಬೇಕಾದ್ರೂ ಆಮೇಲೆ ಹೇಳು, ನಮ್ಗೆ ಒತ್ತಾಗೋಗಿದೆ, ನಾವು ವರಪೂಜೆಗೆ ಹೋಗ್ಬೇಕು ಅಂತ ಕುಸುಮ ಹೇಳ್ತಾರೆ. ಮೇಡಮ್ ಈ ತರ ವರಪೂಜೆಗೆ ಹೋಗೋದು ಬೇಡ ಮೇಡಮ್ ಅಂತ ಮ್ಯಾನೇಜರ್ ಹೇಳ್ತಿದ್ರೆ, ಏನು ಈ ತರ ತಗೊಂಡೋಗೋದ್ ಬೇಡ್ವಾ, ಯಾಕ್ ಸರ್ ಏನ್ ಹೇಳ್ತಿದ್ದೀರಾ ಅಂತ ಭಾಗ್ಯ ಹೇಳ್ತಾರೆ. ಏನ್ ಮೇಡಮ್ ಈ ತರ ಪ್ಲೇಟ್ ಅಲ್ಲಿ ಆರತಿ ಮತ್ತೆ ಹೂವ ಎಲ್ಲ ತಗೊಂಡ್ ಹೋಗ್ತಿದ್ದೀರಲ್ಲ, ಇದು ಸರಿ ಬರಲ್ಲ ಮೇಡಮ್. ಕಾಮತ್ ಅವ್ರ ಮನೆ ಸ್ಟ್ಯಾಂಡರ್ಡ್ಸ್ ತಕ್ಕಂತೆ ಇರ್ಬೇಕು ಮೇಡಮ್. ನೀವು ನೋಡಿ ಯಾವ್ದೋ ಮಾಮೂಲಿ ತಟ್ಟೆಲ್ ತಗೊಂಡ್ ಹೋಗ್ತಿದ್ದೀರಾ, ಇದು ಸ್ಟ್ಯಾಂಡರ್ಡ್ಸ್ ಗೆ ಆಗಲ್ಲ ಮೇಡಮ್. ಆಮೇಲೆ ಇಲ್ಲಿ ಮ್ಯಾನೇಜರ್ ಯಾವ್ದೋ ವ್ಯಕ್ತಿನ ಕರೆದು, ಏ ಬಾರೋ ಇಲ್ಲಿ, ಇದನ್ನೆಲ್ಲ ನಮ್ ಪ್ಲೇಟ್ಗೆ ರೀಪ್ಲೇಸ್ ಮಾಡು ಅಂತ ಮ್ಯಾನೇಜರ್ ಹೇಳ್ತಾರೆ. ಆಮೇಲೆ ಆ ವ್ಯಕ್ತಿ ಬೆಳ್ಳಿ ತಟ್ಟೆ ಹಾಗೂ ಬೆಳ್ಳಿ ಚೊಂಬುನ ತಗೊಂಡ್ ಬರ್ತಾರೆ. ಅದನ್ನೆಲ್ಲ ನೋಡಿ ಇಲ್ಲಿ ಭಾಗ್ಯಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕ್ ಸರ್ ಇದೆಲ್ಲ, ನಮ್ ಶಾಸ್ತ್ರನ ನಮ್ಗೆ ಮಾಡೋದಕ್ಕೆ ಬಿಡಿ ಅಂತ ಭಾಗ್ಯ ಕೇಳ್ತಿರ್ತಾರೆ. ಅಲ್ಲ ನಾನು ನಿನ್ನೆಯಿಂದಾನೆ ನೋಡ್ತಾನೆ ಇದ್ದೀನಿ, ನಾವ್ ಅನ್ಕೊಂಡಂಗೆ ಯಾವ್ದು ಮಾಡಕ್ಕೆ ಬಿಡ್ತಿಲ್ವಲ್ಲ ನೀನು. ಚಪ್ರ ಹಾಕ್ಬೇಕಾದ್ರೆ ಹಾಗ್ ಮಾಡ್ದೆ, ಇವಾಗ ನೋಡಿದ್ರೆ ಈ ತರ ಮಾಡ್ತಿದ್ಯಲ್ಲ ನೀನು. ನೋಡು ಶಾಸ್ತ್ರಕ್ಕೆ ಅಂತ ನಾವ್ ತಂದಿರೋ ಪಾತ್ರೆಗಳನ್ನ ಬದಲಾಯಿಸಕಂತೂ ನಾನಂತೂ ಬಿಡಲ್ಲ ಅಂತ ಕುಸುಮ ಹೇಳ್ತಾರೆ. ಹೌದು ಸರ್, ನಮ್ಗೆ ನಮ್ ಶಾಸ್ತ್ರಗಳನ್ನ ಮಾಡೋದಕ್ ಬಿಟ್ಬಿಡಿ, ಸುಮ್ನೆ ಅಡ್ಡ ಬರ್ಬೇಡಿ ಅಂತ ಭಾಗ್ಯ ಹೇಳ್ತಾರೆ. ನೋಡಿ ಮೇಡಮ್, ನಾನ್ ಮಾತಾಡೋದು ರೂಡ್ ಅನ್ಸ್ಬೋದು, really I am very sorry. ಈ ತರ ಪಾತ್ರೆ ತಗೊಂಡೋಗೋದಕ್ಕೆ ನಾನ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ ಮೇಡಮ್, ಏನೇ ಇದ್ರು ಬೆಳ್ಳಿದೆ ಆಗ್ಬೇಕು ಮೇಡಮ್, ಇಲ್ಲ ಅಂದ್ರೆ ಮೀನಾಕ್ಷಿ ಮೇಡಮ್ ನನಗ್ ಬೈತಾರೆ ಅಂತ ಮ್ಯಾನೇಜರ್ ಹೇಳಿ ಆಮೇಲೆ ಮ್ಯಾನೇಜರ್ ಕುಸುಮ ಹಾಗೂ ಭಾಗ್ಯ ಅವ್ರಿಗೆ ಬೆಳ್ಳಿ ತಟ್ಟೆಗಳನ್ನ ಕೊಡ್ತಾರೆ. ಇವಾಗ ನೋಡಿ ಒಂದ್ ಕಳೆ ಬಂತು. ಇವಾಗ ಕಾಮತ್ ಅವ್ರ ಮನೆ ಸ್ಟ್ಯಾಂಡರ್ಡ್ಸ್ ಗೆ ಮ್ಯಾಚ್ ಆಗ್ತಿದೆ, ಇವಾಗ ತಗೊಂಡೋಗಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಆಗ ಭಾಗ್ಯ ಹಾಗೂ ಕುಸುಮಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಕುಸುಮ ಅವ್ರು ಮಾತ್ರ ಬೇಜಾರಲ್ಲಿ ಭಾಗ್ಯನೇ ನೋಡ್ತಿದ್ರೆ ಬನ್ನಿ ಅತ್ತೆ ಹೋಗೋಣ ಅಂತ ಸನ್ನೆ ಮಾಡ್ತಾರೆ ಭಾಗ್ಯ. ಆಮೇಲೆ ಭಾಗ್ಯ ಹಾಗೂ ಕುಸುಮ ಅವ್ರು ಬರ್ತಾರೆ. ಭಾಗ್ಯ ಬರ್ತಿದ್ದಂಗೆ ಇಲ್ಲಿ ಸುನಂದ ಬೀಗ್ರು ಬಂದು ಎಷ್ಟೊತ್ತಾಯ್ತು ಅಂತ, ಇಷ್ಟೊಂದ್ ತಡ ಮಾಡಿದ್ರೆ ಹೇಗೆ ಅಂತ ಸುನಂದ ಹೇಳ್ತಿರ್ತಾರೆ. ಬೀಗ್ರೆ ಏನ್ ಆತ್ರ ಇಲ್ಲ, ಮದ್ವೆ ಆದ್ಮೇಲೆ ಬೇಕಾದಷ್ಟು ಕೆಲ್ಸ ಇರುತ್ತೆ, ಭಾಗ್ಯ ಒಬ್ಳೆ ಹೇಗೆ ಎಲ್ಲ ಮಾಡಕ್ಕಾಗುತ್ತೆ, ತಡ ಏನಾಗಿಲ್ಲ ಬಿಡಿ ಅಂತ ಇಲ್ಲಿ ಕಾಮತ್ ಅವರು ಹೇಳ್ತಿರ್ತಾರೆ. ಮಗಳೇ ಪಾದ ಪೂಜೆ ಶುರು ಮಾಡೋಣ ಅಂತ ಧರ್ಮ ಅವ್ರು ಹೇಳ್ತಾರೆ. ಸರಿ ಮಾವ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಿ ಕಿಶನ್ ಮಾತ್ರ ಪೂಜೆ ಎಲ್ಲಿದ್ದಾಳೆ ಅಂತ ಹುಡುಕ್ತಾ ಇರ್ತಾರೆ. ಕಿಶನ್, ನೀನು ಇಷ್ಟು ದೊಡ್ಡ ದೊಡ್ಡ ಕಣ್ ಬಿಟ್ಕೊಂಡು ಯಾರನ್ನ ಹುಡುಕ್ತಿದ್ಯಾ ಅಂತ ನಂಗ್ ಚೆನ್ನಾಗ್ ಗೊತ್ತು. ನೀನು ಇಷ್ಟು ಜಿರಾಫೆ ತರ ಕಟ್ ಮಾಡ್ ಕತ್ತು ಮಾಡ್ಕೊಂಡು ಹುಡುಕಿದ್ರು ನೀನು ಯಾರನ್ನ ಹುಡುಕ್ತಿದ್ಯೋ ಅವ್ರು ಸಿಗಲ್ಲ ಅಂತ ಇಲ್ಲಿ ಕುಸುಮ ಅವರು ಕಿಶನ್ ನ ರೇಗಿಸ್ತಿರ್ತಾರೆ. ಆಗ ಎಲ್ರು ನಗ್ತಿರ್ತಾರೆ. ಕುಸುಮ ಅವರೇ, ನೀವ್ ಇನ್ನು ಲೇಟ್ ಮಾಡಿದಷ್ಟು ನಮ್ ಹುಡ್ಗಂಗೆ ಟೆನ್ಷನ್ ಜಾಸ್ತಿ ಆಗುತ್ತೆ, ಬೇಗ ಮುಗಿಸ್ಬಿಡಿ, ಪಾಪ ಹುಡ್ಗ ಒತ್ತಾಡೋದ್ ನೋಡಕ್ ಆಗ್ತಿಲ್ಲ ಅಂತ ಕಾಮತ್ ಕೂಡ ರೇಗಿಸ್ತಿರ್ತಾರೆ. ಭಾಗ್ಯ ಮೊದ್ಲು ಪಾದ ಪೂಜೆ ಮಾಡಿ ಅದನ್ ಮಾಡ್ಕೋ, ಆಮೇಲೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋಣ ಅಂತ ಇಲ್ಲಿ ಸುನಂದ ಅವರು ಭಾಗ್ಯಂಗ್ ಹೇಳ್ತಾರೆ. ಸರಿ ಅಮ್ಮ ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ತಟ್ಟೆ ಇಟ್ಟು ಕಿಶನ್ ಕಾಲಿಡ್ತಾರೆ ತಟ್ಟೆ ಮೇಲೆ. ಇನ್ನೇನು ನೀರೆಲ್ಲ ಹಾಕಿ ಕಿಶನ್ ಕಾಲ್ನ ಇಲ್ಲಿ ಭಾಗ್ಯ ಮುಟ್ತಾ ಇದ್ರೆ ಕಿಶನ್ ಅಂತೂ ಕಾಲನ್ನ ತಟ್ಟೆಯಿಂದ ಹಿಂದಕ್ಕೆ ತಗೋಬಿಡ್ತಾರೆ. ಯಾಕೆ ಕಿಶನ್ ಏನಾಯ್ತು ಅಂತ ಭಾಗ್ಯ ಕೇಳ್ತೀರ. ಅಲ್ಲ ಈ ಶಾಸ್ತ್ರ ಎಲ್ಲ ನಾನೇ ಮಾಡ್ಕೋತೀನಿ ಅಂತ ಕಿಶನ್ ಹೇಳ್ತಾರೆ. ಕಿಶನ್ ಏನಂತ ಮಾತಾಡ್ತಿದ್ಯಪ್ಪ, ನೀನೇ ಮಾಡ್ಕೊಳ್ಳೋದು ಅಂದ್ರೆ ಹೇಗಾಗುತ್ತೆ, ಅದೆಲ್ಲ ಆಗಲ್ಲಪ್ಪ, ನಮ್ ಕಡೆಯಿಂದನೇ ಆಗ್ಬೇಕು ಪಾದ ಪೂಜೆ, ಸುಮ್ನೆ ನಿಂತ್ಕೋಬೇಕು ನೀನು ಅಂತ ಕುಸುಮ ಕಿಶನ್ ಹೇಳ್ತಾರೆ. ಅಪ್ಪ ನೀವಾದ್ರೂ ಹೇಳಿ ಅಪ್ಪ, ಇವ್ರು ಭಾಗ್ಯ ಅವರು ನನ್ ಕಾಲ್ ಮುಟ್ಟಿ ಪಾದ್ ಪೂಜೆ ಮಾಡೋದು ನಂಗ್ ಒಂಥರ ಅನ್ಸ್ತಿದೆಪ್ಪ, ನೀವಾದ್ರೂ ಹೇಳಿ, ಇವ್ರು ನನ್ಗಿಂತ ಏಜ್ ಅಲ್ಲಿ ದೊಡ್ಡೋರು, ನನ್ ಕಾಲೆಲ್ಲ ಅಂತ ಕಿಶನ್ ಹೇಳ್ತಿರ್ತಾರೆ. ಹಾಗಂತ ಶಾಸ್ತ್ರನ ಮಾಡ್ದೆ ಇರಕ್ಕಾಗತ್ತಾ, ಸುಮ್ನೆ ನಿಂತ್ಕೊಳ್ಳಿ ಅಂತ ಭಾಗ್ಯ ಹೇಳ್ತಾರೆ. ಹೌದು ಕಿಶನ್, ನಮ್ ಸಂಪ್ರದಾಯ ಪ್ರಕಾರ ಪಾದ್ ಪೂಜೆ ಮಾಡ್ದೆ ಹುಡುಗನ ಒಳಗಡೆ ಕರ್ಕೊಂಡ್ ಹೋಗಿಲ್ಲ ಅಂತ ಧರ್ಮ ಅವ್ರು ಹೇಳ್ತಿರ್ತಾರೆ. ಹಾಗಲ್ಲ ಮಾವ ಅಂತ ಇಲ್ಲಿ ಕಿಶನ್ ಹೇಳಕ್ ಬರ್ತಿದ್ರೆ, ಕಿಶನ್ ಈಗೇನು ಸುಮ್ನೆ ನಿಂತ್ಕೋತೀಯೋ ಇಲ್ವೋ, ಮುಹೂರ್ತ ಮೀರೋಗುತ್ತೆ ಅಂತ ಮೀನಾಕ್ಷಿ ಹೇಳ್ತಾರೆ. ಹ್ಞೂ ಕಿಶನ್, ಡ್ರಾಮಾ ಮಾಡೋದ್ ಬಿಟ್ಟು ಅವ್ರು ಏನ್ ಮಾಡ್ತಾರೋ ಆ ಶಾಸ್ತ್ರ ಮಾಡ್ಕೋ, ಯಾಕೆಂದ್ರೆ ಅವಾಗಿಂದ ನಿಂತು ನಿಂತು ಕಾಲೆಲ್ಲ ನೋವ್ತಾ ಇದೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ ನಿಂಗೆ? ನೋಡು ಕಿಶನ್, ನಿನ್ ಫೀಲಿಂಗ್ಸ್ ಎಲ್ಲ ನಂಗೆ ಅರ್ಥ ಆಗುತ್ತೆ, ಇದೆಲ್ಲ ಶಾಸ್ತ್ರ ಆಗ್ಲೇಬೇಕು, ಬೇರೆ ಏನು ಯೋಚನೆ ಮಾಡ್ದೆ ಸುಮ್ನೆ ನಿಂತ್ಕೋ ಅಂತ ಕಾಮತ್ ಅವರು ಕಿಶನ್ ಹೇಳ್ತಾರೆ. ಕಿಶನ್ ಏನು ಯೋಚನೆ ಮಾಡ್ಬೇಡ, ಸುಮ್ನೆ ನಿಂತ್ಕೋ ಅಂತ ಧರ್ಮ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಅವರು ಸರಿ ಆಯ್ತು ಅಂತ ಹೇಳಿ ತಟ್ಟೆ ಮೇಲೆ ಕಾಲಿಡ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಪಾದ ಪೂಜೆ ಮಾಡಿ ಕಿಶನ್ಗೆ ಆರತಿ ಮಾಡ್ತಾರೆ. ಕಿಶನ್ ಮದ್ವೆಗಿಂತ ಮುಂಚೆ ಆರತಿ ಯಾಕ್ ಮಾಡ್ತಾರೆ ಹೇಳು ಅಂತ ಕಾಮತ್ ಅವ್ರು ಹೇಳ್ತಾ ಇರ್ತಾರೆ. ಯಾಕಪ್ಪ ಅಂತ ಇಲ್ಲಿ ಕಿಶನ್ ಹೇಳ್ತಿದೆ, ಮದ್ವೆ ಒಂಥರ ಯುದ್ಧ ಇದ್ದಂಗೆ ಕಣೋ, ಪ್ರತಿದಿನ ಹೆಂಡತಿ ಜೊತೆ ರಣ ರಣರಂಗದಲ್ಲಿ ಯುದ್ಧ ಮಾಡ್ತಾನೆ ಇರ್ಬೇಕು, ರಣರಂಗದಲ್ಲಿ ನೀನ್ ಯುದ್ಧ ಮಾಡಿ ಗೆಲ್ಲಿ ಅಂತ ವಿಜಯೀ ಭವ ಅಂತ ಹೇಳೋದಿಕ್ಕೆ ಈ ತರ ಆರತಿ ಮಾಡೋದು ಅಂತ ಹೇಳಿ ಕಾಮತ್ ಅವರು ತಮಾಷೆ ಮಾಡ್ತಿರ್ತಾರೆ. ಸರಿ ಸರಿ ತಮಾಷೆ ಮಾಡಿ ಸಾಕು, ಅವಾಗಿಂದನೂ ಇಲ್ಲೇ ನಿಂತ್ಕೊಂಡ್ ಮಾತಾಡ್ತಿದೀವಿ, ಬನ್ನಿ ಒಳಗಡೆ ಹೋಗೋಣ ಅಂತ ಸುನಂದ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಕಾಮತ್ ಅವ್ರ ಮನೆಯವರೆಲ್ಲ ಹೋಗ್ತಿರ್ತಾರೆ. ಎಲ್ಲರೂ ಹೋಗ್ತಿದ್ರೆ ಇಲ್ಲಿ ಭಾಗ್ಯ ಮಾತ್ರ ಮೀನಾಕ್ಷಿ ಮೇಡಮ್ ಅಂತ ಹೇಳಿ ಮೀನಾಕ್ಷಿ ಅವ್ರನ್ನ ತಡೀತಾರೆ. ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಆಗ ಮೀನಾಕ್ಷಿ ಕನಿಕಾಗೆ ಹೋಗು ಅಂತ ಹೇಳಿ ಸನ್ನೆ ಮಾಡ್ತಾರೆ. ಆ ಭಾಗ್ಯ ಹೇಳು, ಏನೋ ಮಾತಾಡೋದಿತ್ತು ಅಂತ ಮಾತಾಡೋದು ಇದೆ ಅಂತ ಹೇಳ್ತಾಳೆ. ಏನದು ಅಂತ ಮೀನಾಕ್ಷಿ ಹೇಳ್ತಾರೆ. ಮೇಡಮ್ ಈ ಮದ್ವೆಲಿ ಒಂದಿಷ್ಟು ಶಾಸ್ತ್ರಗಳು ನಮ್ ಪ್ರಕಾರನೇ ಆಗ್ಬೇಕು ಮೇಡಮ್ ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೇನಂತೆ, ಖಂಡಿತವಾಗ್ಲೂ ಮಾಡೋಣ, ಯಾರ್ ಬೇಡ ಅಂತ ಅಂದ್ರು ಈಗ ಅಂತ ಮೀನಾಕ್ಷಿ ಹೇಳ್ತಾರೆ. ಹಾಗಲ್ಲ ಮೇಡಮ್, ನೀವು ಮದ್ವೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡೋದಕ್ಕೆ ಒಂದಷ್ಟು ಜನನ ಕರ್ಸಿದಿರಲ್ಲ, ಅವರು ನಾವ್ ಹೇಳ್ದಂಗೆ ಕೇಳ್ತಾನೂ ಇಲ್ಲ, ಹಾಗೆ ನಮ್ ಕೈಲಿ ಏನ್ ಮಾಡೋದಕ್ಕೂ ಬಿಡ್ತಾ ಇಲ್ಲ, ಎಲ್ಲ ಅವರೇ ಮಾಡ್ತಿದ್ದಾರೆ. ಈಗ್ಲೂ ನೋಡಿ ವರ್ ಪೂಜೆ ಮಾಡಕ್ಕೆ ಅಂತ ಒಂದಷ್ಟು ಸಾಮಗ್ರಿಗಳನ್ನ ನಾವ್ ತಂದಿದ್ವಿ, ಅವ್ರು ನೋಡಿದ್ರೆ ಯಾವ್ದು ಬೇಡ, ಎಲ್ಲ ಬೆಳ್ಳಿಲೇ ಆಗ್ಬೇಕು ಅಂತ ಹೇಳಿ ಇದನ್ನೆಲ್ಲ ತಂದ್ಕೊಟ್ರು ಅಂತ ಭಾಗ್ಯ ಹೇಳ್ತಾರೆ. ಒಳ್ಳೇದೇ ಆಯ್ತಲ್ಲ ಭಾಗ್ಯ, ಬೆಳ್ಳಿ ಇದ್ರೆ ಇನ್ನು ಸ್ಟ್ಯಾಂಡರ್ಡ್ ಆಗಿ ಕಾಣಿಸುತ್ತೆ ಅಲ್ವಾ ಅಂತ ಮೀನಾಕ್ಷಿ ಹೇಳ್ತಿದ್ರೆ. ಅದನ್ನೇ ಮೇಡಮ್ ನಾನು ಹೇಳ್ತಿರೋದು, ಎಲ್ಲಾದ್ರಲ್ಲೂ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅಂತ ಹೋದ್ರೆ ನಮ್ ಶಾಸ್ತ್ರ ಸಂಪ್ರದಾಯನೇ ಮುಚ್ಚೋಗುತ್ತೆ. ಅದಕ್ಕೆ ಮೇಡಮ್ ನಿಮ್ ಹತ್ರ ವಿನಂತಿ ಮಾಡ್ಕೋತಿದೀನಿ, ನಮ್ ಶಾಸ್ತ್ರ ಶಾಸ್ತ್ರ ಸಂಪ್ರದಾಯ ಪ್ರಕಾರನೇ ಎಲ್ಲಾ ಶಾಸ್ತ್ರಗಳು ಆಗ್ಲಿ ಅಂತ ಅಂತ ಇಲ್ಲಿ ಭಾಗ್ಯ ಹೇಳ್ತಿದೆ. ಆಮೇಲೆ ಇಲ್ಲಿ ಕನಿಕಾ ಮತ್ತೆ ವಾಪಸ್ ಬಂದು, ವಾವ್ ಭಾಗ್ಯ, ತುಂಬಾ ಚೆನ್ನಾಗಿ ನಾಟಕ ಮಾಡ್ತಿದ್ಯಾ ಅಲ್ಲ, ಎಲ್ಲಾ ಟೈಮಲ್ಲೂ ಇಷ್ಟೊಂದ್ ಸಖತ್ತಾಗಿ ಡ್ರಾಮಾ ಮಾಡಕ್ಕೆ ಹೇಗ್ ಸಾಧ್ಯ ಅಂತ ಕನಿಕಾ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಕನಿಕಾ, ನಾನೆಲ್ ನಾಟಕ ಮಾಡ್ದೆ ಅಂತ ಭಾಗ್ಯ ಕೇಳ್ತಾರೆ. ನೋಡು ಭಾಗ್ಯ, ನೀನು ಈ ಎಲ್ಲಾ ಅರೇಂಜ್ಮೆಂಟ್ಸ್ ನ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ಯಾ ಅಂತ ಗೊತ್ತಾಗ್ತಿದೆ, ಆದ್ರೆ ಇದೆಲ್ಲ ಇಷ್ಟ ಇಲ್ಲ ಅಂತ ಹೇಳಿ ನಾಟಕ ಮಾಡ್ಬೇಡ ಅಂತ ಕನಿಕಾ ಹೇಳ್ತಾರೆ. ನೋಡು ಕನಿಕಾ, ನಾನು ಅವತ್ತೇ ಹೇಳಿದೆ ಮದ್ವೆನ ಸರಳವಾಗಿ ನಡೆಸ್ಕೊಡ್ತೀವಿ ಅಂತ. ನೀನ್ ಹೇಳೋ ತರ ನಾನು ಈ ಆಡಂಬರ ಎಲ್ಲ ಎಂಜಾಯ್ ಮಾಡೋಳೆ ಆಗಿದ್ರೆ ನೀವ್ ಹೇಳಿದ ತಕ್ಷಣ ನಾನು ಕೂಡ ಆಯ್ತು ಅಂತ ಒಪ್ಕೋತಿದ್ದೆ. ಆಗ ನೋಡಕ್ ಹೋದ್ರೆ ಆ ವಿಷಯದ ಬಗ್ಗೆ ಈಗ ನಿಮ್ಮ ಅತ್ತೆಯವ್ರ ಜೊತೆ ಮಾತಾಡ್ತಿದ್ದೆ ಅಂತ ಭಾಗ್ಯ ಕನಿಕಾ ಹೇಳ್ತಾರೆ. ನೋಡು ಭಾಗ್ಯ, ಹಾಗೆಲ್ಲ ಮಾಡಕ್ಕಾಗಲ್ಲ, ನಾನು ಅವತ್ತಿಂದನೂ ನಿಂಗೆ ಹೇಳ್ತಾನೆ ಇದ್ದೀನಿ, ಈ ಮದ್ವೆಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್, ಕಂಪನಿ ಸಿಇಒಗಳು ಎಲ್ಲ ಬರ್ತಿದ್ದಾರೆ. ಹಾಗಾಗಿ ಇದನ್ನೆಲ್ಲ ನಿಮ್ ಸ್ಟ್ಯಾಂಡರ್ಡ್ ಆಗಿ ನಡೆಸೋದಕ್ಕೆ ಆಗದೇ ಇಲ್ಲ, ನಾವ್ ಹೇಳ್ದಾಗೆ ನಡಿಬೇಕು ಅಷ್ಟೇ ಅಂತ ಹೇಳಿ ಮೀನಾಕ್ಷಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಕನಿಕಾ ಭಾಗ್ಯ ನೋಡ್ಕೊಂಡು ಲುಕ್ ಕೊಟ್ಕೊಂಡು ಅವರು ಹೊರ್ಟೋಗ್ತಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ದೇವ್ರೆ, ನನ್ ತಂಗಿ ಮದ್ವೆನಾ ನಾನ್ ಅನ್ಕೊಂಡಾಗೆ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಇವ್ರು ಎಲ್ಲ ಇವ್ರು ಹೇಳ್ದಾಗೆ ಆಗ್ಬೇಕು ಅಂತ ಹಠ ಹಿಡಿತಿದ್ದಾರೆ. ನನ್ ಏನ್ ಮಾಡ್ಲಿ ನಾನು ಅಂತ ಹೇಳಿ ಭಾಗ್ಯ ಮಾತ್ರ ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಆ ಕಡೆ ಪೂಜಾ ಮಾತ್ರ ಸೀರೆನ ನೋಡ್ತಾನೆ ಇರ್ತಾರೆ. ಅಲ್ಲಿ ಸುನಂದ ಬರ್ತಾರೆ. ಏನೇ ಅಷ್ಟೊತ್ತಿಂದ ಸೀರೆನ ನೋಡ್ತಿದ್ಯಲ್ಲ, ಸಾಕ್ ಬಿಡೆ ಸೀರೆ ನೋಡೋದು ಅಂತ ಸುನಂದ ಹೇಳ್ತಾರೆ. ಅಶೋಮ ಯಾಕ ಮಾತ್ರ ಮಾಡ್ತಿದ್ಯಾ ಅಂತ ಇಲ್ಲಿ ಪೂಜಾ ಹೇಳ್ತಿದ್ರೆ, ಬಿಡು ನಿನ್ ಸಿಂಗಾರ ಅಂತೂ ಬೆಳಿಗ್ಗೆವರೆಗೂ ಮುಗಿಯೋದೇ ಇಲ್ಲ ಬಿಡು ಅಂತ ಸುನಂದ ಹೇಳ್ತಾರೆ. ಆಮೇಲೆ ಇಲ್ಲಿ ತನ್ವಿ ರೇಗಿಸ್ತಿರ್ತಾರೆ. ಹೌದು ಅಮ್ಮ, ನೀನ್ ಹೇಳಿ ಸರಿಯಾಗಿದೆ, ಚಿಕ್ಕಿ ಮಾತ್ರ ರೆಡಿ ಆಗಕ್ ಶುರು ಮಾಡಿದ್ರೆ ನಾನ್ ಡ್ರಾಪ್ ಮಾಡ್ತೀನಿ ಸ್ಕೂಲ್ಗೆ ಅಂತ ಹೇಳ್ತಾರೆ. ಅವ್ರು ರೆಡಿ ಆಗಷ್ಟರಲ್ಲಿ ಸ್ಟಾರ್ಟಿಂಗ್ ಒಂದ್ ಪೀರಿಯಡ್ ಮುಗ್ದೇ ಹೋಗಿರುತ್ತೆ ಅಂತ ಇಲ್ಲಿ ತನ್ವಿ ರೇಗಿಸ್ತಿರ್ತಾರೆ. ಹಾಗೆ ಈ ಕಡೆ ಗುಂಡಣ್ಣ ಕೂಡ ಇದ್ರೆ ನನ್ನ ಮತ್ತೆ ತಾತನ್ ತರ ಇರ್ಬೇಕು, ನಾವು ಎಷ್ಟ್ ಬೇಗ ರೆಡಿ ಆಗ್ತೀವಿ ಗೊತ್ತಾ ಅಂತ ಗುಂಡಣ್ಣ ಹೇಳ್ತಾರೆ. ಹೌದೌದು, ತಾತ ಅಮ್ಮ ಮಗ ಚೆನ್ನಾಗಿ ರೆಡಿ ಆಗ್ತೀರಾ, ಇಬ್ರಿಗೂ ಒಂದ್ ಆಗ್ತೀನಿ ನೋಡು ಅಂತ ಕುಸುಮ ರೇಗಿಸ್ತಿರ್ತಾರೆ. ಹಾಗೆ ತಮಾಷೆ ಮಾಡ್ತಾ ಇಲ್ಲಿ ಧರ್ಮ, ತನ್ವಿ ಹಾಗೂ ಗುಂಡಣ್ಣ ಅವರು ಆಚೆ ಹೋಗ್ತಾರೆ. ಭಾಗ್ಯ ಬಾ ಭಾಗ್ಯ, ಅಷ್ಟೊತ್ತಿಗೆ ಭಾಗ್ಯ ಬರ್ತಾರೆ. ಬಾ ಪೂಜಾ, ನಿನ್ನ ಬಳೆ ಶಾಸ್ತ್ರಕ್ಕೆ ತಯಾರ್ ಮಾಡ್ತೀನಿ ಅಂತ ಇಲ್ಲಿ ಭಾಗ್ಯ ಪೂಜಂಗ್ ಹೇಳ್ತಾರೆ. ಆ ಕಡೆ ಮೀನಾಕ್ಷಿ, ಹಾದಿ ಹಾಗೂ ಕನಿಕಾ ಮಾತಾಡ್ತಿರ್ತಾರೆ. ಏನ್ ಅದೇ ಇದು ಎಂಗೇಜ್ಮೆಂಟ್ ಟೈಮ್ ಅಲ್ಲಿ ಈ ಮದ್ವೆನ ನಿಲ್ಸ್ಬೇಕು ಅನ್ಕೊಂಡ್ವಿ, ಆದ್ರೆ ಈಗ ನೋಡಿದ್ರೆ ಮದ್ವೆವರೆಗೂ ಬಂದು ನಿಂತಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ಹೌದು ಬ್ರೋ, ಏನಾದ್ರೂ ಮಾಡ್ಲೇಬೇಕು, ಇಲ್ಲಾಂದ್ರೆ ಆ ಮನೆ ಹಾಳಿ ಪೂಜಾ ನಮ್ಮನೆ ಸೊಸೆಯಾಗಿ ಬಂದ್ಬಿಡ್ತಾಳೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಮಾತ್ ಕೇಳಿ ಮೀನಾಕ್ಷಿ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಅದೇ ಆದಿ ಮಾತ್ರ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆದಿ ಏನಾಯ್ತು, ಆಗ್ಲಿಂದನೂ ನಾನು ಕನಿಕಾ ಮಾತಾಡ್ತಾನೆ ಇದೀವಿ, ನೀನು ಏನಾದ್ರೂ ಪ್ಲಾನ್ ಮಾಡು ಅಂತ ಮೀನಾಕ್ಷಿ ಹೇಳ್ತಾರೆ. ಅತ್ತೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅತ್ತೆ, ಭಾಗ್ಯನ ಜಡ್ಜ್ ಮಾಡಕ್ಕೆ ಆಗ್ತಿಲ್ಲ ಅತ್ತೆ ಅಂತ ಆದಿ ಹೇಳ್ತಾರೆ. ಬ್ರೋ ಜಡ್ಜ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಏನು, ಅವಳು ಹೇಗೆ ಅಂತ ನಿಂಗೂ ಚೆನ್ನಾಗ್ ಗೊತ್ತು ತಾನೆ ಅಂತ ಕನಿಕಾ ಹೇಳ್ತಾರೆ. ಅದು ಪ್ರೂಫ್ ತಕ್ಕಂಗೆ ಎಷ್ಟೊಂದ್ ಪ್ರೂಫ್ ಗಳು ನಿನ್ ಕಣ್ ಮುಂದೆನೆ ಇದೆ, ಈಗ ನೋಡಿದ್ರೆ ಜಡ್ಜ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಏನ್ ಅರ್ಥ ಬ್ರೋ ಅಂತ ಕನಿಕಾ ಹೇಳ್ತಾರೆ. ಇಲ್ಲ ಕನಿಕಾ, ದುಡ್ಡಿಗೆ ಆಸೆ ಪಡ್ತಿದ್ದಾಳೆ ಅಂತ ನನ್ಗನ್ಸ್ತಾ ಇಲ್ಲ, because non will ಬರ್ಸ್ಕೊಂಡು ಅದ್ರಲ್ಲಿ ಕಿಶನ್ಗೆ ಪಾಲೆ ಕೊಡಲ್ಲ ಅಂತ ಹೇಳ್ದಾಗ್ಲೂ ಆಗ್ಲೇ ಭಾಗ್ಯ ಈ ಮದ್ವೆನ ನಿಲ್ಲಿಸ್ಬೇಕಾಗಿತ್ತು, ಅವ್ರು ಆಸೆ ಪಟ್ಟಿದ್ದು ಸಿಕ್ಲಿಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೋಬೇಕಾಗಿತ್ತು. ಬಟ್ ಅದ್ಯಾವ್ದು ಹಾಗಿಲ್ಲ. ಅಷ್ಟೆಲ್ಲ ಆದ್ಮೇಲೂ ಭಾಗ್ಯ ನಾರ್ಮಲ್ ಆಗಿ ಮದ್ವೆ ಮಾಡಿಸ್ತಿದ್ದಾಳೆ ಅಂದ್ರೆ ನಂಗಂತೂ ನಂಬಕೆ ಆಗ್ತಿಲ್ಲ ಅಂತ ಆದಿ ಹೇಳ್ತಾರೆ. ಬ್ರೋ ಏನಾಗಿದೆ ನಿಂಗೆ, ಇದೆಲ್ಲ ಅವ್ಳ ಪ್ಲಾನ್, ಮದ್ವೆ ಆದ್ಮೇಲೆ ಹೇಗಾದ್ರೂ ಮಾಡಿ ನಮ್ಮಿಂದ ಆಸ್ತಿನ ಕಿತ್ಕೊಂಡೇ ಕಿತ್ಕೋತಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ ಫ್ಯಾಮಿಲಿನ ಹೊಡಿಯಕ್ ನೋಡ್ತಾಳೆ, ನೀನು ಇದಕ್ಕೆಲ್ಲ ಮರಳಾಗ್ಬೇಡ ಅಂತ ಕನಿಕಾ ಹೇಳ್ತಾರೆ. ಇಲ್ಲ ಕನಿಕಾ, ನನ್ಗೆ ಹಾಗ ಅನ್ಸ್ತಾ ಇಲ್ಲ ಅಂತ ಆದಿ ಹೇಳ್ತೀರೆ. ಕನಿಕಾ ಮತ್ತೆ ಮೀನಾಕ್ಷಿಗಂತೂ ತುಂಬಾ ಶಾಕ್ ಆಗುತ್ತೆ. ಸೊ ಏನು ಡಿಸೈಡ್ ಮಾಡಕ್ಕಾಗ್ತಿಲ್ಲ ಅಂತ ಹೇಳಿ ಆದಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಕನಿಕಾ ಮತ್ತೆ ಮೀನಾಕ್ಷಿಗಂತೂ ಆದಿ ಮಾತ್ ಕೇಳಿ ತುಂಬಾ ಕೋಪ ಬರ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.